ನಮಸ್ಕಾರ. ಇವತ್ತು ನಾವು ಏನರ ಬಗ್ಗೆ ಮಾತಾಡುವ ಅಂದರೆ ಕಿವಿ ಚುಚ್ಚುವಿಕೆ. ಈ ಹುಟ್ಟಿದ ಮಕ್ಕಳಿಗೆ ಸ್ವಲ್ಪ ದಿನ ಆದಮೇಲೆ ಕಿವಿ ಚುಚ್ತಾರೆ. ಹೆಣ್ಮಕ್ಳಿಗಂತೂ ಕಾಮನ್ನಾಗಿ ಮಾಡೇ ಮಾಡ್ತಾರೆ, ಮೂಗು ಚುಚ್ತಾರೆ. ಅದೆಲ್ಲ ಏನಕ್ಕಪ್ಪ ಚುಚ್ತಾರೆ ಅಂತಂತಂದರೆ, ನಾವು ಗೋಲ್ಡ್ ಇಟ್ಕೊಂಡು ಇದು ಮಾಡೋದಕ್ಕೆ, ಆಭರಣಗಳು ಹಾಕ್ಕೊಳೋದಕ್ಕೆ ಅಂತಂತಲ್ಲ. ಅದು ಮೇಯ್ನು ಸಿದ್ಧ ಪರ್ಸ್ಪೆಕ್ಟಿವಲ್ಲಿ ಏನಂದರೆ ಅದು ಹೆಲ್ತ್ ಬಗ್ಗೆ. ಅದೇನಂದ್ರೇ ಕಿವಿ ಬಂದ್ಬಿಟ್ಟು ಕಿವಿನಲ್ಲಿ ಸುಮಾರು ವರ್ಮ ಪಾಯಿಂಟ್ಸ್ ಇದೆ. ವರ್ಮ ಪಾಯಿಂಟ್ಸ್ ಅದೇನಂದ್ರೆ ಇವಾಗ ನಾವು ಸ್ಕೂಲ್ ಏಜಲ್ಲಿ ಅಥವಾ ಸ್ಕೂಲಲ್ಲಿ ತಪ್ಪು ಮಾಡಿದ್ರೆ ಅಥವಾ ಗಣೇಶನ ಮುಂದೆ ನಿಂತ್ಕೊಂಡು ಏ ಗುಂಜಿಲಿ ತೆಗಿ ಅಂತಂತೇಳಿ ಹೇಳ್ತಿರಲ್ಲ, ಕಿವಿ ಹಿಂಗೆ ಹಿಡ್ಕೊಂಡು ಪ್ರದಕ್ಷಿಣೆ ಮಾಡ್ತಿರಲ್ಲ. ಸೊ ಹಾಗಾಗಿ ಅದು ಬ್ರೈನ್ಗೆ ಕನೆಕ್ಟ್ ಆಗಿರ್ತದೆ ಕಿವಿ ಅಲ್ವಾ. ಅದು ವರ್ಮ ಪಾಯಿಂಟ್ಸೇ ಆ್ಯಕ್ಟಿವೇಟ್ ಮಾಡ್ತದೆ. ಬುದ್ಧಿ ಚೆನ್ನಾಗಿ ಬರಲಿ ಅಂತಂತೇಳ್ಬಿಟ್ಟು ಟೀಚರ್ಸ್ ಎಲ್ಲ ಅವಾಗೆಲ್ಲನೂ ಕಿವಿ ಹಿಡ್ಕೊಂಡು ಏ ಕೂತು ಹೇಳು ಅಂತಂತೇಳಿ ಗುಂಜಿಲಿ ತೆಗೆಸೋದು ಹಂಗೆಲ್ಲ ಮಾಡ್ತಾಯಿದ್ರು. ಆದ್ರೇ ಇವಾಗೆಲ್ಲ ಗೌರ್ಮೆಂಟೇ ಬ್ಯಾನ್ ಮಾಡಿಬಿಟ್ಟಿದೆ ಬಿಡಿ, ಯಾರನ್ನೂ ಏನು ಸಹ ಇದು ಮಾತಾಡಬಾರ್ದು ಅಂತ. ಅದು ನಮ್ಮದಲ್ಲ ಮಾತು. ಈಗ ಅದೇ ಅದು ಏನಕ್ಕೆ ಅಪ್ಪ ಅಂತಂತಂದರೆ ಅದನ್ನು ಕಿವಿ ಹಿಡ್ಕೊಂಡು ಕೂತಿ ಎದ್ದೇಳೋದು ಅದೆಲ್ಲನೂ ವರ್ಮ ಪಾಯಿಂಟ್ಸೆಲ್ಲ ಆ್ಯಕ್ಟಿವೇಟ್ ಮಾಡುತ್ತೆ. ಬ್ರೈನ್ಗೆ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಫುಲ್ ಇಂಪ್ರೂವ್ ಆಗುತ್ತೆ. ಮತ್ತು ಕಿವಿ ಚುಚ್ಚೋದ್ರಿಂದನೂ ಸುಮಾರು ವರ್ಮ ಪಾಯಿಂಟ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ಮೇಜರ್ ವರ್ಮ ಪಾಯಿಂಟ್ಸ್ ಕಿವಿನಲ್ಲಿದೆ, ಒಂದು 7-8 ವರ್ಮ ಪಾಯಿಂಟ್ಸ್. ಹಾಗೆ ಮೂಗು ಕುಚ್ಚುವಿಕೆ, ಮೂಗು ಕುಚ್ತಾರಲ್ಲ, ಮೂಕುತ್ತಿ ಅದನ್ನು ಇಟ್ಕೊತಾರಲ್ಲ, ಅದಕ್ಕೇನು ಹಂಗೆ ಅಲ್ಲಿ ಕುಚ್ಚಿದ್ರಾಗನ ಅದು ಲೇಡೀಸಲ್ಲಿ ಬರುವ ಸಮಸ್ಯೆಗಳಿಗೆಲ್ಲ ತುಂಬ ಅನುಕೂಲ ಆಗುತ್ತೆ. ಅದು ಡೀಟೇಲಾಗಿ ಮಾಡಬೇಕಂದ್ರೆ ಟೈಮ್ ಜಾಸ್ತಿ ಆಗುತ್ತೆ. ಹಾಗಾಗಿ ಮತ್ತು ಮೆಟ್ಟೆ ಇಟ್ಕೊತಾರಲ್ಲ, ಮದುವೆ ಆದಮೇಲೆ ಮೆಟ್ಟೆ ಇಟ್ಕೊಳೋದು, ಅದೆಲ್ಲನೂ ವರ್ಮ ಪಾಯಿಂಟ್ಸ್. ಕೈಗೆ ಬಳೆ ಹಾಕ್ಕೊಳೋದು ಅಥವಾ ಉಂಗುರ ಹಾಕ್ಕೊಳೋದು ಕೈಗೆ, ಬೆಟ್ಟಿಗೆ, ಆ ಪರ್ಟಿಕ್ಯುಲರ್ ಬೆಟ್ಟಿಗೆ ಉಂಗುರದ ಬೆಟ್ಟು ಅಂತ ಹೇಳ್ತಾರಲ್ಲ. ಸೊ ಅದೆಲ್ಲನೂ ಏನಂದರೆ ವರ್ಮ ಪಾಯಿಂಟ್ಸ್. ಅದನ್ನೆಲ್ಲ ರೆಗ್ಯುಲೇಟ್ ಮಾಡಲಿಕ್ಕೆ ಪ್ರಾಣನೇ ಕರೆಕ್ಟ್ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಲಿಕ್ಕೆ, ಅಂದರೆ ಬ್ಲಡ್ ಅಥವಾ ನಮ್ಮ ಆಕ್ಸಿಜನ್ ಆಗಲಿ ಬಾಡಿ ಫುಲ್ಲಾಗಿ ರನ್ ಆಗಬೇಕು ಅಂತಂತೇಳಿ ಆವಾಗಲೇ ಸಿದ್ಧರುಗಳೆಲ್ಲ ಕಂಡುಹಿಡಿದಿರೋದು ಅದನ್ನೇ. ಸೊ ನಾವೇನು ಅಂದ್ಕೊತೀರಿ, ಏ ವಾಲೆ ಎಲ್ಲ ಹಿಂಗೆ ಇದಕ್ಕೆ ಅಂತಂತೆಲ್ಲ ಅಂದ್ಕೊತಿರಲ್ಲ. ಬಟ್ ಹಾಗೆ ಈ ಗಂಡಸರು ಕುಚ್ಕೋಬೇಕು ಕಿವಿನಲ್ಲಿ, ಆ್ಯಸ್ ಪರ್ ಇದು ಏನು ಹಿಂದೂ ಟ್ರೆಡಿಷನ್ನು ಕೆಲವು ಇದರಲ್ಲೆಲ್ಲ ಇದೆ. ಅದನ್ನು ನೀವು ಬೇಕಾದರೆ ಡೀಟೇಲಾಗಿ ನೋಡ್ಕೊಳ್ಳಿ, ಅಥವಾ ಟೈಮ್ ಸಿಕ್ತವಾಗೆ ನಾನು ಅದ್ರಾಗೆ ಇನ್ನೊಂದು ವಿಡಿಯೋ ಮಾಡಿ ಈ ಇದರಲ್ಲಿ ಇದು ಇದು ಅಂತಂತೇಳಿ ಹಾಕುವ ಹಂಗಂತಂತೇಳಿ ಇದನ್ನೇ ಮುಗಿಸ್ತೀನಿ ಈ ವಿಡಿಯೋನೇ. ಯೂಸ್ಫುಲ್ ಇದ್ದರೆ ನೋಡ್ಕೊಳ್ಳಿ. ಮತ್ತು ನಮ್ಮ ಅಂಗಡಿನಲ್ಲಿ ನಮ್ಮದು Kushal Organics ಅಂತ ಆರ್ಗ್ಯಾನಿಕ್ ಶಾಪ್, ತೀರದ ಕಷ್ಟಗಳಿದ್ದರೆ ಎಲ್ಲರಿಗೂ ನಾಟಿ ಔಷಧಿ ಸಿಗುತ್ತೆ. ಎಲ್ಲರೂ ಯೂಸ್ ಮಾಡ್ಕೋಬೋದು ತುಂಬ ಕಡಿಮೆ ಕಾಸ್ಟಲ್ಲಿ. ಏನೋ 1,000 ರೂಪಾಯಿಗೆ ಒಂದು ಫ್ಯಾಮ್ಲಿಗೆ 2 ತಿಂಗಳಿಗೆ ಔಷಧಿ. ಔಷಧಿ ಅಂದರೆ ಔಷಧಿ ಅಂತಲ್ಲ, ಊಟದ ಥರ ಅದು ತಿಂದಿದ್ದಾರೆ ಅಂದರೆ ಒಳ್ಳೆಯ ಆರೋಗ್ಯದಿಂದ ಇರಬೇಕು. ಏನೇನು ಡೀಟೇಲ್ಸ್ ಬೇಕಾಗಿರೋರು ಫೋನ್ ಮಾಡ್ಬೋದು ನನಗೆ, ಫೋನ್ ಮಾಡಿದ್ರೆ ತಿಳ್ಕೊಬೋದು. Thank you.